ಏನ್ ಸರ್ ಇದು ಸಮಸ್ಯೆ?
ಏನಾಯ್ತು ಸರ್ ಸಮಸ್ಯೆ ಏನಾಯ್ತು?
ಏನಾಯ್ತು ಏನಾಯ್ತು?
ಸರ್, ಇದು ಏನಂದ್ರೆ ಪಿಕ್ಚರಲ್ಲಿ ಬಂದು ಆ್ಯಕ್ಚುಲಿ ಪಿಕ್ಚರು ಪಿಕ್ಚರ್ ಥರ ತಗೋಬೇಕು ಇದನ್ನ, ಅರ್ಥ ಆಯ್ತಾ? ಇವಾಗ ಒಂದು ಡಾನ್ ಹತ್ರ, ಒಂದು ಡಾನಲ್ಲಿ ಒಂದು 4 ಜನ ಇರ್ತಾರೆ ಅಂತ ತಿಳ್ಕೊಳ್ಳಿ. ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳಿ, ನೀವಾದ್ರೆ ಅರ್ಥ ಮಾಡ್ಕೊಳ್ಳಿ. ದಯವಿಟ್ಟು ನಿಮ್ಮ ಕೈ ಎತ್ತು ಮುಗಿತೀನಿ, ತುಂಬ ಕಷ್ಟದಲ್ಲಿ ಮುಗಿತೀನಿ. ಒಬ್ಬ ಡಾನ್ ಹತ್ರ ಏನು ಮಾಡ್ತಾನೆ, ಒಂದು ಡಾನ್ ಬಂದು ಒಂದು ಮರ್ಡ್ರು ಮಾಡ್ತಾನೆ. ಮರ್ಡ್ರು ಮಾಡಿದಾಗ ಒಂದು ಏನೋ ಒಂದಿಷ್ಟು ದುಡ್ಡು ಬರ್ತೈತೆ, ಜೊತೆಗಿರೋನ ಅಜಿಪ್ ಮಾಡಾಕ್ಬಿಡ್ತಾರೆ. ಆ ಅಜಿಪ್ ಮಾಡೋರ್ನ ಆ ಮೂರು ಜನನು ಡಾನ್ನೇ ತಿರುಗಿಸಿ ಹೊಡಿತಾರೆ. ಡಾನ್ನ ತಿರುಗಿಸಿ ಹೊಡಿಬೇಕಾದ್ರೆ ಮರ್ಯಾದೆ ಕೊಡ್ತಾರ, ಮಂಗಳಾರತಿ ಎತ್ತು ಮಾಡ್ತಾರ, ಹೆಂಗ್ ಹೊಡಿತಾರೆ ಹೇಳಿ, ನೀವ್ ಹೇಳಿ, ನೀವ್ ಹೇಳಿ.
ಬಟ್ ಏನಂತಂದ್ರೆ ಈ ಸಿನಿಮಾದಲ್ಲಿ ಎಲ್ಲರೂ ರಿಯಲ್ ಆಗಿರೋ ಡಾನ್ಗಳೇ ಮಾಡಿರೋದ್ರಿಂದ ಅವರು ಸಿನಿಮಾನ ಸಿನಿಮಾ ತರ ತಗೋತಾ ಇಲ್ಲ, ಕ್ಯಾರೆಕ್ಟರ್ನ ಕ್ಯಾರೆಕ್ಟರ್ ತರ ತಗೋತಾ ಇಲ್ಲ.
ಎಲ್ಲ ರಿಯಲ್ ಡಾನ್ಗಳು ಮಾಡ್ತಾರೆ, ಸಿನಿಮಾ ಥರ ತಗೋಬೇಕು. ಇವಾಗ ಚಿತ್ರನೂ ಒಂದು ಡೈಲಾಗ್ ಹೊಡೆದಿದ್ದಾರೆ, ತಲೆ ಲಾಂಗ್ ಹಿಡಿಯೋದು ಬಿಟ್ಬಿಟ್ಟು ತಲ್ವಾರ್ ಹಿಡಿಯೋದು ಬಿಟ್ಬಿಟ್ಟು ತಲೆ ಹಿಡೀರೋ ಅಂತಾರೆ. ಅದು ಪಿಕ್ಚರ್ ಥರ ತಗೋಬೇಕಲ್ಲ. ಸೆನ್ಸರಲ್ಲಿ ಎಲ್ಲ ಮ್ಯೂಟ್ ಮಾಡಿದ್ದೀನಿ ಅದನ್ನೆಲ್ಲ. ಪಿಕ್ಚರ್ ಥರ ತಗೊಳ್ಳಿ. ನಮ್ಮನೆಲ್ಲ ನಮ್ಮಮ್ಮ ಇದ್ದಾರೆ, ನನ್ನ ಹೆಂಡತಿ ಇದ್ದಾಳೆ, ನನ್ನ ಮಗಳಿದ್ದಾಳೆ. ನನ್ನ ಹತ್ರ ಎಲ್ಲ ನಾನು ದಯವಿಟ್ಟು ಇವತ್ತಿಗೂ ಹೆಣ್ಮಕ್ಳನ್ನ ನಾನು ತುಂಬ ಗೌರವ. ಅಕ್ಕ ಏನೋ ಬಂದು ಹೇಳ್ತಾ ಇದ್ದಾರೆ ಅಂತ ದಯವಿಟ್ಟು ನೀವು ಹಂಗೆ ತಿಳ್ಕೊಬೇಡಿ. ಪಿಕ್ಚರ್ ನೋಡಿ, ಪಿಕ್ಚರ್ ನೋಡಿ ಯಾವ ಥರ ಸಂಭಾಷಣೆ ಕೊಟ್ಟಿದ್ದೀನಿ ಅಂತ ನೀವು ನೋಡಿ. ಏನೋ ತಿಳ್ಕೊಂಡು ಏನೋ ಮಾತಾಡ್ತಾರೆ. ಇಷ್ಟು ದಿನ ಚೆಂದಾಗಿರೋದು ಯಾರು ಏನೋ ಮಾಡ್ತಾ ಇದ್ದಾರೆ ನನಗೆ ಹಿಂದೆಯಿಂದ, ನನಗೆ ಏನಂತ ಗೊತ್ತಾಗ್ತಾ ಇಲ್ಲ. ತುಂಬ ಡೈಲಿ ಫೋನ್ಗಳು ಬರ್ತಾ ಐತೆ, ಈ ಥರ ಏನೋ ಮಾಡಬಾರ್ದು, ತುಳಿಯಕ್ಕೆ ನೋಡ್ತಾ ಇದ್ದಾರೆ ಒಟ್ಟಿನಲ್ಲಿ. ನನ್ನ ತುಳಿಲಿ, ಅದೇನೇ ಆಗಲಿ ನಾನು ಜೀವಕ್ಕೆ ಇವತ್ತಿಗೂ ನಾನು ಎದುರಲ್ಲ. ಅದೇನೇ ಆಗಲಿ ಗುರು, ನನ್ನ ಎದುರಿಸೋನು ಅವ್ನ ಕಣ್ಣಲ್ಲಿ ನನ್ನ ಭಯ ಇರಬಾರ್ದು, ನನಗೂ ಭಯ ಇರಲ್ಲ. ನಾನು ಯಾವನ 10 ಜನನ ಹಾಕೊಂಡು ಬಿಲ್ಡಪ್ ಮಾಡ್ದವ್ನು ಬಂದವನಲ್ಲ, ನಾನು ಹಿಂಗಿಂದ ಬಂದು ಬೆಳೆದಿದ್ದೀನಿ. ಅದೇನೋ ತುಳಿಯಂಗಿದ್ರೆ ತುಳ್ಕೊಳ್ಳಿ ಅಷ್ಟೇ. ನನಗೆ ತುಂಬ ಕಷ್ಟಪಟ್ಟು ಮಾಡಿದ್ದೀನಿ, ಮನೆ ಮಠ ಎಲ್ಲ ಇಟ್ಟು ಮಾರಿದ್ದೀನಿ ಪಿಕ್ಚರ್ನ.
ಅಲ್ಲ, ಇದು ಎಷ್ಟು ಮಟ್ಟಿಗೆ ಬರ್ತಾ ಇಲ್ಲ, ನೀವು ಫೋನ್ಗಳೇ ಎತ್ತಿಲ್ವಂತಲ್ಲ ಯಾಕೆ?
ಏನು ಗುರಿ ಎತ್ತಬೇಕು? ನಂಗೆ 108 ಕೆಲಸಗಳೈತೆ, ಎಲ್ರಿಗೂ ಆನ್ಸರ್ ಮಾಡೋಕೈತಿ. ಚಿತ್ರನೂ ಮೊನ್ನೆ ಫೋನ್ ಮಾಡಿದ್ಲು, ಇವಳು ಫೋನ್ ಮಾಡಿದ್ಲು, ನಾನು ಎತ್ತಕ್ಕಾಯ್ತೈತಾ? ಏನಮ್ಮ ಮಾಡ್ದ ಮಾಡಿಲ್ವಾ?
ಅಂಡ್ ರಿಯಲ್ ಡಾನ್ಗಳು ಆಕ್ಟ್ ಮಾಡೋದ್ರಿಂದ ಇವಾಗ ರಿಯಲ್ ಡಾನ್.
20ನೇ ತಾರೀಕಮ್ಮ, 20ನೇ ತಾರೀಕು ಪಿಕ್ಚರ್ ರಿಲೀಸ್ ಐತೆ. ಹಿಂಗೆಲ್ಲ ಒಬ್ರೊಬ್ರು ಟಾರ್ಚರ್ ಕೊಡ್ತಾ ಇದ್ದಾರೆ, ನಾವೆಲ್ಲ ಹೋಗೋದು ಹೇಳಿ? 20ನೇ ತಾರೀಕು ಪಿಕ್ಚರ್ ಜಯನ ತಗೊಂಡಿದ್ದಾರೆ, ಜಯನ ಕಮೇಶ್ ಅವರು ತಗೊಂಡು ಅವರೇ ರಿಲೀಸ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೋಗೋದು ಹೇಳಿ ನಾವು?
ಸರ್, ಡೈಲಾಗ್ ತಪ್ಪಾಯ್ತಾ ಹೆಂಗೆ?
ಹೆಂಗಮ್ಮ ತಪ್ಪಾಗ್ತೈತೆ ಅಮ್ಮ? ಇವಾಗ ಒಂದು ಮರ್ಡ್ರ್ ಮಾಡ್ತೀನಿ, ಇವಾಗ ನಾನು ಇವಳನ್ನ ಚಿತ್ರನ ಮರ್ಡ್ರ್ ಮಾಡ್ತೀನಿ ಅಮ್ಮ, ನಿಂಗೆ ಆರತಿ ಎತ್ಬಿಟ್ಟು ಬಾಮ ಅಂತ ಹಿಂಗೆ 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 ಮಾಡೋಕ್ಕಾಗ್ತೈತಾ? ಏ ನೀನೇನ ಎಂತ ಅಂತ.
ಬಟ್ ಏನ್ ಗೊತ್ತಾ ಮ್ಯಾಮ್, ಎಲ್ಲರೂ ರಿಯಲ್ ಡಾನ್ಗಳು ಆಕ್ಟ್ ಮಾಡಿದ್ರಿಂದ ಅವರು ಸಿನಿಮಾನ ಸಿನಿಮಾ ತರ ತಗೋತಾ ಇಲ್ಲ.
ಚಂದಾಗಿದ್ದಾಗ ಚಿತ್ರ ನನ್ನ ಗುರು. ಚಿತ್ರ ನಾನು ಚಂದಾಗಿದ್ದಾಗ ಇವಳು ನನ್ನ ಲವರ್. ಇವಳು ಯಾವಾಗ ನಾನು ಬಿಟ್ಟು ಹೋದ್ಲ, ಇವಳಮ್ಮ ಇವಳು ನನ್ನ ಹತ್ರ ಇಷ್ಟಿಂದಲೋ ಅಷ್ಟಿಂದ ಅಂತ ನಾನು ಮಾತಾಡೋ ಎಲ್ಲರೂ ಮಾತಾಡ್ತಾ ಇರೋದು ಹೌದಾ ಇಲ್ವಾ? ಕಾನ್ಸೆಪ್ಟ್ ಹಂಗೆ ತಾನೇ ಇರೋದು. ಚಂದಾಗಿದ್ದಾಗ ಎಲ್ಲರೂ ಚಂದಾಗೇ ಇರ್ತಾರೆ ಸರ್.
ಅಲ್ಲ, ಈಗ 20 ಸಿನಿಮಾ ರಿಲೀಸ್ ಇದೆ, ಮತ್ತೆ ಈ ತರ ತೊಂದರೆಗಳು, ಈ ಟ್ರೈಲರ್ ಏನು ಡಿಲೀಟ್ ಮಾಡ್ತೀರಾ ಹೆಂಗೆ ಕತೆ?
ಅದೇ ಸರ್, ನೀವ್ ಯಾರೇ ಏನೇ ಅನ್ಕೋತಾ ಇದ್ರು,
ನಾನು ಡಿಲೀಟ್ ಮಾಡಲ್ಲ, ನನ್ನ ತಲೆ ಹೋದ್ರೂ ನಾನು ಡಿಲೀಟ್ ಮಾಡಲ್ಲ ಗುರು. ಅದು ಯಾರು ಏನು ಧಮ್ಕಿ ಇಟ್ರು ನಾನಂತೂ ರಿಲೀಸ್ ಮಾಡೇ ಮಾಡ್ತೀನಿ ಗುರು.
ಬಟ್ ಸಿನಿಮಾ
ಇಲ್ಲ, ಅವ್ರು ಚೇಂಬರ್ಗೆಲ್ಲ ಹೋಗ್ತಾರಲ್ಲ ನೆಕ್ಸ್ಟ್ ಈಗ.
ಹೋಗ್ಲಿ ಬಿಡಿ, ನಾನು ತೋರಿಸ್ತೀನಿ ಚೇಂಬರ್
ಅದೇ ಸರ್, ರಿಲೀಸ್ ಆದ್ಮೇಲೆ ಸಿನಿಮಾ ನೋಡ್ಬಿಟ್ಟು ಏನಾದ್ರು ಮಾಡೋಂಗಿದ್ರೆ ಮಾಡ್ಲಿ. ಸಿನಿಮಾ ನೋಡ್ದೇನೆ ಒಂದು ಜಡ್ಜ್ಮೆಂಟ್ ಬರೋದ್ ತಪ್ಪಿದೆ, ಯಾರೇ ಆದ್ರೂ ಅಷ್ಟೇನೆ.
ಸಿನಿಮಾ ನೋಡಿ ಸರ್.
ಈಗ ಫಸ್ಟ್ ತೋರಿಸ್ತೀರಾ ಸಿನಿಮಾ? ಹಂಗಾದ್ರೆ ಫಸ್ಟ್ ತೋರಿಸ್ತೀರಾ ಅವ್ರಿಗೆ?
ಸರ್ ಹಂಗೇನಾರು ಆಯ್ತು ಅಂದ್ರೆ ಚೇಂಬರ್ಗೆ ತೋರಿಸ್ತೀನಿ ನಾನು ಹಾಕೊಂಡು. ಎಲ್ಲರೂ ನೋಡಿ ಬನ್ನಿ, ನೀವು ಬಂದು ನೋಡಿ.
ಹೌದಾ?
ಇನ್ಕ್ಲೂಡ್ ಫಸ್ಟ್ ತೋರ್ಸೋದೇ ನಾನು ನಿಮ್ಗೇನೆ ತೋರ್ಸೋದು. ನಿಮ್ಗೆ ಏನು ಅನಿಸುತ್ತೋ ನೀವು ಮಾತಾಡಿ, ಅಭಿಪ್ರಾಯ ಮಾಡಿ. ನಾನು ಇವತ್ತವರೆಗೆ ಯಾರಿಗೂ ಪಿಕ್ಚರೇ ತೋರಿಸಿಲ್ಲ ಸರ್. ಸರ್ ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ನನ್ನ ಪಿಕ್ಚರು.
ನಾನು ನನ್ನ ಮನೆಯವ್ರಿಗೆ ತೋರಿಸಿಲ್ಲ ಸರ್ ಪಿಕ್ಚರ್, ಯಾರಿಗೆ ನಾನು ತೋರಿಸ್ಬೇಕು ಸರ್? ಚಿತ್ರ ಯಾವತ್ತೊಂದು ಕಂಟೆಂಟ್ ನಾನು ಇವತ್ತವರೆಗೂ ನಾನು ಒಂದು ಕ್ಯಾರೆಕ್ಟರ್ ಅಂದರೆ ಕ್ಯಾರೆಕ್ಟರ್ನು ರಿವೀಲ್ ಮಾಡಿಲ್ಲ ಸರ್. ಪ್ರತಿಯೊಬ್ಬರಿಗೂ ರಿವೀಲ್ ಮಾಡಿಲ್ಲ. ನಿನ್ನ ಕ್ಯಾರೆಕ್ಟರ್ ಸೂಪರ್ ಆಗೈತೆ ಬಂದು ಮಾಡ್ತೀರಾ ಅಂತಾನೆ ಕೇಳಿ ಮಾಡ್ತಿರೋದು ಒಬ್ರೊಬ್ರು. ನಾನು ಕ್ಯಾರೆಕ್ಟರ್ನ ಎಲ್ಲೂ ರಿವೀಲೇ ಮಾಡೋಕೆ ಹೋಗಿಲ್ಲ. ನಿನ್ಗೆ ಹೇಳಿದ್ ನನ್ನಮ್ಮ ನನ್ನ ಕ್ಯಾರೆಕ್ಟರ್ ಹಿಂಗೈತೆ ಹಿಂಗೈತೆ ಅಂತ, ಅಲ್ಲಿ ಮಾಡ್ದಾಗ ತಾನೇ ನಿನ್ಗೆ ಖುಷಿ ಆಯಿತು.
ಇಲ್ಲ ಇಲ್ಲ ಇಲ್ಲ. ಇನ್ಫ್ಯಾಕ್ಟ್ ನಂದು ಟ್ರೈಲರಲ್ಲೂ ಇಲ್ಲ, ಟೀಸರಲ್ಲೂ ಇಲ್ಲ.
ಹಾಂ ಇಲ್ಲ, ಇನ್ಕ್ಲೂಡು ಎದ್ರಲ್ಲೂ ತೋರಿಸಿಲ್ಲ ಚಿತ್ರನ. ಅಲ್ಲಿ ನೋಡಿ ಇನ್ನೊಂದು ಕ್ಯಾರೆಕ್ಟರ್ ಐತೆ ಚಿತ್ರದು. ಸರ್ ದಯವಿಟ್ಟು ನಾನು ಕೇಳ್ಕೊಳೋದು ನಿಮ್ಮನ್ನೆಲ್ಲ ಒಂದೇ ಒಂದು, ದಯವಿಟ್ಟು ಇದನ್ನೆಲ್ಲೂ ಪಬ್ಲಿಸಿಟಿ ಮಾಡಬೇಡಿ. ಕೈ ಎತ್ತಿ ಮುಗಿತಾ ಇದ್ದೀನಿ, ತುಂಬ ಕಷ್ಟದಲ್ಲಿದ್ದೀನಿ. ಡೇ ಒನ್ನಿಂದ ಹಿಡಿದು ಇವತ್ತು ನೀವೇ ನನ್ನ ಇಟ್ಕೊಂಡು ಕೈ ಇಟ್ಕೊಂಡು ಕಾಪಾಡ್ತಾ ಇದ್ದೀರಾ. ನಾನು ಇನ್ನೇನು ಹೇಳೋದಂತ ಗೊತ್ತಾಗ್ತಾ ಇಲ್ಲ.
ಫೆಬ್ರವರಿ 28 ರಿಲೀಸ್ ಆಗುತ್ತೆ, ನೀವು ಬಂದು ನೋಡಿ. ಯಾಕಂದ್ರೆ ನೀವುಗಳೇ ನೀವು ಜನಗಳಿಗೆ ವಿಷಯನ ಪಾಸ್ ಮಾಡಬೇಕಾಗಿರೋದು. ಹೇಗಿದ್ರು ಬಂದಿದ್ದೀರಾ ನೀವು ಮೀಡಿಯಾದವ್ರುಗಳು, ನೀವುಗಳೇ ವಿಷಯನ ಪಾಸ್ ಮಾಡಬೇಕು. ಫಸ್ಟ್ ನೀವುಗಳು ಸಿನಿಮಾ ನೋಡಿ ಅದು ಏನ್ ಮೆಸೇಜ್ ಕೊಡುತ್ತೆ ಅನ್ನೋದನ್ನ ನೋಡ್ಬಿಟ್ಟು ನೀವು ಮೌತ್ ಟಾಕ್ ಮಾಡಬೇಕಾಗುತ್ತೆ. ಸೊ ಫೆಬ್ರವರಿ 20 ದಯವಿಟ್ಟು ಫಿಲಮ್ ನೋಡಿ ಆಮೇಲೆ ಜಡ್ಜ್ ಮಾಡಿ ಫಿಲಮ್ನ.
ಸರಿ ಸರಿ ಸರ್, ಸರಿ ಆಯ್ತು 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 ಸರ್, ಒಳ್ಳೇದಾಗ್ಲಿ, ನೋಡೋಣ ಏನಾಗುತ್ತೆ.
Thank you
ದಯವಿಟ್ಟು ಎಲ್ಲ ನೋಡಿ, ಎಲ್ಲ ಒಂಥರ ಇದು ಮಾಡಿ, ದಯವಿಟ್ಟು ಇದು ಎಲ್ಲೂ ವೈರಲ್ ಮಾಡ್ದಂಗಿರಿ ದಯವಿಟ್ಟು. ಸುಮ್ಮನೆ ನನಗೆ ಬ್ಯಾಡ್ ನೇಮ್ ಬರ್ತೈತೆ ಎಲ್ಲ ಕಡೆಯಿಂದನೂ. ಏನು ಮಾಡೋದು ಸರ್, ಇದು ಒಂದು ಕಷ್ಟಪಟ್ಟು ಈ ಥರ ಒಂದು ಸಮಾಜದಲ್ಲಿ ಇಡೀ ಅಂಡರ್ವರ್ಲ್ಡ್ ಪಿಕ್ಚರ್ ಹೆಸರೇ ಅಂಡರ್ವರ್ಲ್ಡ್ನ ಕರ್ಕೊಂಬಂದು ಮಾಡಿದ್ದೀನಿ. ಒಂದು ಮೆಸೇಜ್ಗೋಸ್ಕರ ಇಷ್ಟು ಕಷ್ಟಪಟ್ಟು ಮಾಡ್ತಾ ಇದ್ದೀನಿ ಅಂದರೆ ಯಾರು ಅರ್ಥ ಮಾಡ್ಕೊತಾ ಇಲ್ಲ ಅಂದರೆ ಇನ್ನೇನು
ಅಲ್ಲ ಸರ್, ಇದನ್ನ ನೋಡ್ಕೊಂಡು ಈಗ ಮತ್ತೆ ಮುಂದೆ ಏನಾರ ದೊಡ್ಡ ಬೇರೆ ಬೇರೆ ಥರ ಪ್ರಾಬ್ಲಮ್ ಅಂದ್ರೆ, ಈಗ ಯಾರೋ ಒಬ್ರು ಈಗ ಒಬ್ರು ಬಂದ್ರು ಮತ್ತೆ
ಸರ್? ಬರ್ತೈತೆ, ಡೇ ಒನ್ನಿಂದನೂ ಬರ್ತೈತೆ. ಡೇ ಒನ್ ಇದು ಹೊಸ್ತಲ್ಲ ನನಗೆ, ಡೇ ಒನ್ನಿಂದನೂ ಬರ್ತೈತೆ. ನಾನು ಹೇಳಿಲ್ವಾ ಸರ್, ನಾನು ಹೇಳಿಲ್ವಾ ಅವಲೇ, ನನಗೆ ಏನೇ ಬಂದ್ರು ನನಗೆ ಇವಾಗ ಹೊಡೆದಾಗ್ತಾ ಇದ್ದೀನಿ ಅಂದ್ರೆ ನಾನು ಮುಂದೆ ಹೋಗಿ ಮಾಡೇ ರಿಲೀಸ್ ಮಾಡೇ ಮಾಡ್ತೀನಿ.
sir. ಫಿಲಮ್ಮೇ ರೌಡಿಸಮ್ ಬಗ್ಗೆ ಇರೋದ್ರಿಂದ
ಪಿಕ್ಚರೇ ರೌಡಿಸಮ್ ಅಂದಾಗ ಸರ್ ಕಾಲಿಡೋ ಮುಂಚೆಗೆ 10 ಸಲ ಯೋಚನೆ ಮಾಡಿದೆ ಸರ್.
ತೊಂದರೆಗಳು ಬಂದೇ ಬರುತ್ತೆ.
ಕಾಲು ಇಟ್ಬಿಟ್ಮೇಲೆ ನನಗೆ ಗೊತ್ತು ಏನೋ ಒಂದು ಆಗ್ತೈತೆ ಅಂತ. ನೆವರ್ ಗಿವ್ ಅಪ್ ಸರ್. ನಾನು ಎಲ್ಲೂ ಬಿಡ್ಕೊಳಲ್ಲ. ನನ್ನ ಪ್ರಾಣ ಇವತ್ತು ಹೋಯ್ತಾ ಇದ್ದಾನೆ, ನಾನು ಪಿಕ್ಚರ್ ರಿಲೀಸ್ ಮಾಡಿಬಿಟ್ಟೆ ನಾನು ಸಾಯ್ತೀನಿ ಸರ್. ಹಂಗೊಂದು ವೇಳೆ ಬಂತಂದರೆ ನಾನಂತೂ ಪಿಕ್ಚರ್ ರಿಲೀಸ್ ಮಾಡದೇ ಬಿಡಲ್ಲ. ಅಕ್ಕನೂ ಹೇಳ್ತೀನಿ, ಅವ್ರಿಗೆ ಯಾರು ಏನು ಹೇಳಿದ್ರೋ ಗೊತ್ತಿಲ್ಲ, ಪಾಪ ಇಷ್ಟು ದಿನ ನಂಗೆ ತುಂಬ ಅಕ್ಕ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ. ಯಾರು ಅವ್ರಿಗಿಂತ ಏನು ಹೇಳಿದ್ರೋ ಏನು ಮುಂದೆ ಗೊತ್ತಿಲ್ಲ. ಈ ಥರ ಒಬ್ರೊಬ್ರಾಗಿ ಹಿಂಗೆ ಬರ್ತಾ ಇದ್ದಾರೆ ನನಗೆ. ಎಲ್ಲ ಚೆಂದಾಗೇ ಇದ್ದಾರೆ. ಈ ರಿಲೀಸ್ ಆಗೋ ಮೂಮೆಂಟ್ ಒಬ್ರೊಬ್ರಾಗಿ ತಿರುಗ್ತಾ ಇದ್ದಾರೆ. ನನ್ಗೆ ಏನು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ತಿರುಗ್ಲಿ, ಎಲ್ಲರೂ ತಿರುಗ್ಲಿ, ನನ್ಗೆ ಅದ್ರ ಬಗ್ಗೆ ಚಿಂತೆನೇ ಇಲ್ಲ ಸರ್. ನಾನು ನನ್ನ ಮನೆ ದುಡ್ಡು ತಂದಿದ್ದೀನಿ, ತಲೆ ಡಿ ಬಾಸ್ ಹೇಳ್ದಂಗೆ ತಲೆ ಹಿಡ್ದಿಲ್ಲ, ತಲೆ ಹೊಡೆದಿಲ್ಲ ಸರ್. ನಾನು ಮಾಡ್ತೀನಿ, ರಿಲೀಸ್ ಮಾಡ್ತೀನಿ.
ಸರಿ ಸರ್, ಒಳ್ಳೇದಾಗ್ಲಿ.
Thank you sir, thank you.